ಇವತ್ತೇನು ಒಂದೇ ತಿಂಗಳಲ್ಲಿ ಸರಣಿ ಹತ್ಯೆಗಳಾಗ್ತಾ ಇದ್ದಾವೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದೇ ಇರುವಂತಹ ಸರ್ಕಾರಗಳು ಇವತ್ತು ಅವರ ಮನೆಯಲ್ಲಿ ಏನು ಅಂಜಲಿ ಹೋಗಿ ಧಮಕಿ ಹಾಕ್ತಾ ಇದ್ದಾರೆ ಅಂತ ಸರ್ಕಾರಕ್ಕೂ ಹಾಗೆ ಮತ್ತು ಪೊಲೀಸ್ ಸ್ಟೇಷನ್ಗೂ ಹೋಗೋಕೆ ಕೂಡ ಕಂಪ್ಲೇಂಟ್ ಮಾಡಿರ್ತಾರೆ. ಆದರೆ ಯಾವುದೇ ರೀತಿಯಾದಂಥ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡಿರೋದಿಲ್ಲ. ಈ ಥರದ ಘಟನೆಗಳು ಸಾಲು ಸಾಲಾಗಿ ನಡೀತಾ ಇದ್ದರೆ ಹೆಣ್ಮಕ್ಳು ಎಲ್ಲಿ ಕಳಿಸೋಣ? ಆಮೇಲೆ ಹೆಣ್ಮಕ್ಳು ಶಾಲೆಗೆ ಹೋದರೆ ಕೊಲೆಗಳಾಗ್ತವೆ, ರೇಪ್ಗಳಾಗ್ತವೆ. ಆಮೇಲೆ ಮನೆಗಳಲ್ಲಿ ಬಂದು ಚುಚ್ಚಿ ಸಾಯ್ತಾ ಇದ್ದಾರೆ ಅಂದರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗೈತಿ ಅಂತ ಅನ್ನೋದು ಮೊದಲನೇ ಪ್ರಶ್ನೆ. ಆಮೇಲೆ ಕಾನೂನು ವ್ಯವಸ್ಥೆ ಯಾವಾಗ ನೀವು ಸ್ಟ್ರಿಕ್ಟಾಗಿ ಪಾಲಿಸ್ತೀರಿ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗೈತಿ. ನಾವು ಇವತ್ತು ಮನೆಯಿಂದ ಹೊರಗೆ ಬರ್ಬೇಕಂದ್ರೆ ಯಾವ ಸೇಫ್ಟಿ ಏನೈತಿ ಅಂತ ನಾವು ಹೊರಗೆ ಬರಬೇಕು. ಇವತ್ತು ಒಬ್ಬರೇ ಹೆಣ್ಮಕ್ಳು ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಇವತ್ತು ಪ್ರತಿಭಟನೆ ಬರ್ಬೇಕಂದ್ರೆ ಯಾರೋ ಪ್ರತಿಭಟನೆ ಬಂದು ಮುಂದೆ ಮಾತಾಡಿದ್ರೆ ನಾಳೆ ಅವ್ರಿಗೂ ಚುಚ್ಚಿ ಕೊಲೆ ಮಾಡುವಂಥ ಬೆದರಿಕೆಗಳು ಕೂಡ ಬರ್ತಾ ಇದಾವೆ. ಇವತ್ತು ಹೆಣ್ಮಕ್ಳಿಗೆ ಏನು ಸುರಕ್ಷತೆ ಐತಿ ರಾಜ್ಯ ಸರ್ಕಾರದ ಅಥವಾ ಕೇಂದ್ರ ಸರ್ಕಾರದಲ್ಲಿ ಕೂಡ ಕೇಳ್ತಾ ಇದ್ದೀವಿ. ಇವತ್ತು ನಮಗೆ ಹೆಣ್ಮಕ್ಳಿಗೆ ಏನು ರಕ್ಷಣೆ ಕೊಡ್ತಾ ಇದ್ದೀರಾ ನೀವು? ಉತ್ತರ ಕೊಡಬೇಕು ಸರ್ಕಾರದವರು. ಆಮೇಲೆ ಈ ಆರೋಪಿಗಳಿಗೆ ಏನೈತಲ್ಲ, ನಡು ರೋಡ್ನೊಳಗೆ ಎನ್ಕೌಂಟ್ರ್ ಮಾಡ್ರಿ ನೀವು. ಯಾಕೆ ನಿಮ್ಮ ಕಡೆ ಆಗಂಗಿಲ್ಲ, ಕೈಲಿ ಆಗಂಗಿಲ್ಲ? ಆಂಧ್ರದೊಳಗೆ ಎನ್ಕೌಂಟ್ರ್ ಮಾಡ್ದಂಗೆ ನೀವು ಇಲ್ಲೂ ಎನ್ಕೌಂಟ್ರ್ ಜಾರಿಗೆ ತೊಗೊಂಬಂದ್ರಿ ಅಂದ್ರೆ ಈ ಥರದ ಘಟನೆಗಳು ಇನ್ನೂ ಹಲವಾರು ಕೊಲೆಗಳನ್ನು ಆಗುವುದನ್ನು ನೀವು ತಡೆಗಟ್ಟಬಹುದು ಅಂತ ನಾವು ಕೇಳ್ತೇವೆ. ಈಗ ಎನ್ಕೌಂಟ್ರ್ ಆಗ್ಬೇಕ್ರಿ ಸರ್. ಇದು ಈಗ ಎನ್ಕೌಂಟ್ರ್ ಆಗಲಿಲ್ಲ, ವಿಚಾರಣೆ ಕಳಿಸಿದ್ರೆ ಅಂದ್ರೆ ಮತ್ತೊಂದು 15 ದಿನಕ್ಕೆ ನಾವು ಮತ್ತೂ ಹೋರಾಟಕ್ಕೆ ಬರೋದಾಕೈತಿ. ಮತ್ತೊಂದು ಅನ್ಯಾಯವಾಗಿ ಅಮಾಯಕ ಯುವತಿಯರ ಕೊಲೆಗಳಾಗ್ತಾವ. ಈ ಸರಣಿ ಕೊಲೆಗಳ ನಿಲ್ಬೇಕಂದ್ರೆ ಒಂದು ಎನ್ಕೌಂಟ್ರ್ ಹುಬ್ಬಳ್ಳಿ ಧಾರವಾಡದೊಳಗೆ ಆಗ್ಬೇಕು.
ಇವತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಇದು ಒಂದು ಕಲಾನಗರಿ ಅಂತೇಳಿ ಗುರುತಿಸ್ಕೊಂಡದ. ಇದಕ್ಕೆ ಸಾಕಷ್ಟು ದೊಡ್ಡ ಪರಂಪರೆ ಅದ. ಕವಿಗಳು ಎಲ್ಲ ಸಾಹಿತಿಗಳು ಹುಟ್ಟಿದಂಥ ನಾಡು ಇವತ್ತು ಕೊಲೆ ನಾಡು ಆಗಿಬಿಟ್ಟದ. ಇವತ್ತು ಕೊಲೆ ನಗರಿ ಆಗಿರೋದ್ರಿಂದ ಇವತ್ತು ಈ ಧಾರವಾಡಕ್ಕೆ ಒಂದು ಪ್ರತಿಷ್ಠೆಗೆ ಒಂದು ಧಕ್ಕೆ ಬಂದಿದೆ. ಇವತ್ತು ಧಾರವಾಡದಲ್ಲಿ ವಿದ್ಯಾಕಾಶಿ ಅಂತ ಹೇಳ್ತೀವಿ ನಾವು. ಸುತ್ತಮುತ್ತಲು ಸಾಕಷ್ಟು ವಿದ್ಯಾರ್ಥಿಗಳು ತಾಲೂಕಾ ಪ್ಲೇಸ್ನವರು ನಮ್ಮ ಧಾರವಾಡಕ್ಕೆ ಕಲೀಲಿಕ್ಕೆ ಬರ್ತಾರೆ. ಆದ್ರೆ ಇವತ್ತು ಪರಿಸ್ಥಿತಿ ಏನೈತಿ ಅಂತಂದ್ರೆ ಧಾರವಾಡಕ್ಕೆ ಕಲೀಲಿಕ್ಕೆ ಹೋದ್ರೆ ಅಲ್ಲಿ ಕೊಲೆ ಆಗ್ತೈತಿ ಅನ್ನುವಂಥ ಮನೆ ಮಾತಾಗ್ಯದ. ಈಗ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಕಾಲೇಜಿಗೆ ಕಳಿಸುವಂಥದ್ದು ಪಾಲಕರಿಗೆ ಆತಂಕದ ವಿಷಯ ಆಗ್ಯದ. ಇವತ್ತು ಧಾರವಾಡದ ಒಂದು ಈ ಒಂದು ಕಾರಣ ಪೊಲೀಸ್ ಇಲಾಖೆ ಇದಕ್ಕೆ ಸಂಪೂರ್ಣ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ವಿಫಲ ಆಗ್ಯದ ರೀ. ಆಮೇಲೆ ಇವತ್ತು ಓಟ್ ಕೇಳಲಿಕ್ಕೆ ಇವತ್ತು ಈ ರಾಜಕಾರಣಿಗಳು ಪೊಲೀಸ್ ಇಲಾಖೆ ಮೇಲೂ ಹೇಳ್ತಾರೆ, ಯಾಕೆ ಇವ್ರು ಓಟ್ ಕೇಳಲಿಕ್ಕೆ ಬರ್ತಾರೆ, ಇವರು ಈ ಜನರನ್ನ ಓಟ್ ಕೇಳಲಿಕ್ಕೆ ಬರ್ತೀರಿ, ಅವ್ರ ರಕ್ಷಣೆಗೆ ನೀವೇನು ಕ್ರಮ ತಗೊಳ್ತಾ ಇದ್ದೀರಿ, ನಿಮ್ದು ಏನು ಯೋಜನೆಗಳಿದಾವ ಸರ್ಕಾರದ? ಈಗ ಪೊಲೀಸ್ ಆಯುಕ್ತರು ಸಹ 30-40 ಕೊಲೆಗಳಾದ್ರೆ ಅವರು ಜನರಿಗೆ ಏನು ಧೈರ್ಯ ತುಂಬ್ಯಾರ, ಏನು ಭರವಸೆ ಕೊಟ್ಟಾರ? ಯಾವೊಬ್ಬ MP MLAಗಳು ಭರವಸೆ ಕೊಟ್ಟಿಲ್ಲ. ಇವತ್ತು ನಮ್ಮ ಸ್ವಾತಂತ್ರ್ಯನೂ ನಾವು ಹೋರಾಟ ಮಾಡಿ ಪಡಿಬೇಕಾಗ್ಯದ. ಇವತ್ತು ರಕ್ಷಣೆ ಕೂಡ ನಾವು ಹೋರಾಟ ಮಾಡಿ ಪಡೆಯುವಂಥ ದಿನಗಳು ಬಂದಿದೆ ಅಂದ್ರೆ ಇದು ಎಂಥ ವಿಪರ್ಯಾಸ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಆಗ್ರಹ ಏನಂದ್ರೆ ನೋಡ್ರಿ, ಈ ಕೊಲೆಗಳಿಗೆ ಈಗ ಮೊನ್ನೆ ಅಂಜಲಿ ಕೊಲೆ ಮಾಡಿದವರು ಹೇಳ್ತಾನಂತೆ, ನಿನಗೆ ನೇಹಾ ಹಿರೇಮಠ ಕೊಲೆ ಮಾಡ್ದಂಗೆ ನಾ ಮಾಡ್ತೀನಿ ಅಂತೇಳಿ. ಅಂದ್ರೆ ಅವನ ಮನ್ಸಲ್ಲಿ ಭಯನೇ ಇಲ್ಲ, ಪೊಲೀಸ್ ಇಲಾಖೆ ಮೇಲೂ ಭಯ ಇಲ್ಲ, ಯಾರ ಮೇಲೂ ಭಯ ಇಲ್ಲ. ಹೇಳಿ ಕೊಲೆ ಮಾಡ್ತಾರಂದ್ರೆ ನಮ್ಮ ಪೊಲೀಸ್ ಇಲಾಖೆದು ಭಯ ಇಲ್ಲ. ಅದಕ್ಕೆ ಪೊಲೀಸ್ ಇಲಾಖೆ ಆಗಲಿ ರಾಜ್ಯ ಸರ್ಕಾರ ಆಗಲಿ ಇಂಥದ್ದು ಮಾಡಿದವರಿಗೆ ಒಂದು ಎನ್ಕೌಂಟರ್ ಮಾಡಿದರೆ ಭಯ ಹುಡ್ತದೆ, ಇಂಥವನ್ನೆಲ್ಲ ತಡೆಗಟ್ಟಬಹುದು. ಇದನ್ನು ತಡೆಗಟ್ಟಲಿಕ್ಕೆ ದಯವಿಟ್ಟು ನಾವು ನಿಮ್ಮ ಮೀಡಿಯಾ ಮೂಲಕ ಆಗ್ರಹ ಮಾಡ್ತೀವಿ, ಇದನ್ನು ಏನಾದರೂ ಇದಕ್ಕೊಂದು ಸೂಕ್ತ ಕ್ರಮಗಳನ್ನು ತಗೊಳ್ಬೇಕು.